ಒಂದ್ ನಾಲ್ಕು ಜನರ ನಗಾಡುವಷ್ಟು ಇದ್ ಅಂದ್ರೆ ದೇವ್ರ ನಂಗೆ ಶಕ್ತಿ ಕೊಟ್ಟಿನಲ್ಲ ಅಂದ ಖುಷಿ ಆಗ್ತಿತ್ತು. ನಾವು ನೆಗಡಿ ನೆಗಡಿ ಸಾಕಾಯ್ತು. ಜನರೆಲ್ಲ ನಮ್ಮೊಟ್ಟಿಗೆ ಬರ್ತಾ ಇರ್ತತಿಗೆ ಒಂದೊಂದು ಕಾನ್ಸೆಪ್ಟ್ ಬರ್ತಾ ಇರತ್ತೆ ಅಂದ್ರೆ.
ಪ್ರಸಾದ್ ಜೋಗಿ ಇವರು ಇತ್ತೀಚಿನ ದಿನಗಳಲ್ಲಿ ಹಾಸ್ಯ ಕಲಾವಿದನಾಗಿ ಬೆಳಗುತ್ತಿರುವ ಪ್ರತಿಭೆ.
ಅಂತ ಅದೆಲ್ಲ ಹೇಳ್ತಾರಲ್ಲ, ಸಿಗ್ತಾರಲ್ಲ, ಬಾರಿ ಒಳ್ಳೆ ಅಡ್ಡಿಲ್ಲ, ನಮಗೊಂಥರ ಕೇಳಿ ಖುಷಿ ಆಗುತ್ತೆ.
ನಮಸ್ಕಾರ ಸ್ನೇಹಿತರೆ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ.
ಬಂದ ಮೇಲೆ ಬಾಕಿ ಮಾತೇನು?
ಕಷ್ಟದಲ್ಲೇ ಬದುಕನ್ನು ಕಟ್ಟಿಕೊಂಡು ಬಂದವರು. ಈ ನರಸಿಂಹರಾಜು ಸಹಿತ ಕಡು ಬಡತನದಿಂದ ಹಾಸ್ಯದ ಮೂಲಕ ಮನ ಮಾತಾದ್ರೆ, ನಮ್ಮ ಯಕ್ಷಗಾನದಲ್ಲಿ ಕುಂಜಾಲು ರಾಮಕೃಷ್ಣ ಅವರು ಸಹಿತ ಬಹಳ ಕಷ್ಟದ ಬದುಕನ್ನು ಕಳೆದವರು. ಈಗ ಪ್ರಸಕ್ತ ಮೂರೂರು ರಮೇಶ್ ಭಂಡಾರಿ ಅವರು ಸಹಿತ ಬೆಂಕಿಯಲ್ಲಿ ಅರಳಿದ ಹೂವು. ಹಾಸ್ಯ ಕಲಾವಿದರು ತಮ್ಮ ನೋವನ್ನ ಇನ್ನೊಬ್ಬರಿಗೆ ಸಿಗಬಾರ್ದು ಅನ್ನೋಕ್ಕೋಸ್ಕರ, ಆ ನೋವನ್ನ ಮರೆಸೋದಕ್ಕೋಸ್ಕರ ಹಾಸ್ಯ ಕಲಾವಿದರಾದ್ರ. ಪ್ರಸಾದ್ ಜೋಗಿಯವರೇ, ತಮಗೆ ಆತ್ಮೀಯ ಸ್ವಾಗತ. ಇದು ಪ್ರಸಾದ್ ಜೋಗಿಯವರ ಸಾರಥಿ. ಇದು ಈ ಹೆಸರು ಇವರ ತಾಯಿಯ ನೆನಪಿಗೋಸ್ಕರ ಹೆಸರಿಟ್ಟಿದ್ದಾರೆ, ಸರ್ವೇಶ್ವರಿ. ಸರ್ವೇಶ್ವರಿ ಅಂತಂದ್ರೆ ಆ ಪ್ರಸಾದ್ ಜೋಗಿಯವರ ತಾಯಿಯವರು.
ಅಲ್ಲ ಕಣೋ, ಹಿಂದೆ ಎರಡು ಫುಟ್ ಬಾಡಿಲ್ಲ, ಇವನ್ ಹೆಂಗೋ ಹೊಡಿತಾನೆ.
ಕಲಾವಿದ ಜೋಗಿ ಕುರಿತು ಜೋಗಿ ಸಮಾಜದ ಮುಖಂಡ ಡಾಕ್ಟರ್ ಕೇಶವ ಕೋಟೇಶ್ವರ್ ಏನ್ ಹೇಳಿದ್ದಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಕುಂದಾಪುರ ತಾಲೂಕು ಹಕ್ಲಾಡಿ ಗ್ರಾಮದ ಮಾಣಿಕೊಳಲಿನ ಪ್ರಸಾದ್ ಜೋಗಿ ಇವರು ಇತ್ತೀಚಿನ ದಿನಗಳಲ್ಲಿ ಹಾಸ್ಯ ಕಲಾವಿದನಾಗಿ ಬೆಳಗುತ್ತಿರುವ ಪ್ರತಿಭೆ. ಹಕ್ಲಾಡಿಯಂತಹ ಕುಗ್ರಾಮದಲ್ಲಿ ಜನಿಸಿ ಆಟೋ ಡ್ರೈವರ್ ಆಗಿ ಕಾರ್ಯನಿರ್ವಹಿಸ್ತಾ ಅದರ ನಡುನಡುವೆ ತನಗೆ ಸಿಕ್ಕ ಅವಕಾಶಗಳಲ್ಲಿ ಜನರನ್ನ ನಗಿಸುವ ಪ್ರಯತ್ನಕ್ಕಾಗಿ ಹಾಸ್ಯ ಕಲಾವಿದನಾಗಿ ಹೊರ ಹೊಮ್ಮುತ್ತಾ ಇದ್ದಾರೆ. ಹಾಸ್ಯ ಕಲಾವಿದರ ಜೀವನ ಎಷ್ಟು ಕಷ್ಟ ಅನ್ನೋದು ನಾವು ಪ್ರತಿಯೊಬ್ಬ ಹಾಸ್ಯ ಕಲಾವಿದನ ಜೀವನವನ್ನ ನೋಡಿದ್ದೇವೆ. ಅವರು ಒಳಗಡೆ ಕೊರಗ್ತಾ, ಮರುಗುತ್ತಾ, ನೋವನ್ನು ಪಡ್ತಾ, ಆ ನೋವನ್ನ ಮರೆಮಾಚುವುದಕ್ಕೋಸ್ಕರ ಬೇರೆಯವರನ್ನ ನಗಿಸ್ತಾ ಸಮಾಜಕ್ಕೆ ಮಾದರಿ ಆಗ್ತಾರೆ. ಸೊ ಪ್ರಸಾದ ಜೋಗಿ ಅಂತವರಲ್ಲಿ ಒಬ್ಬರು. ಇತ್ತೀಚಿನ ದಿನದಲ್ಲಿ ಕುಂದಾಪುರ ತಾಲೂಕು ಇರಬಹುದು, ಉಡುಪಿ ಜಿಲ್ಲೆ ಇರಬಹುದು, ಕರ್ನಾಟಕ ರಾಜ್ಯದಾದ್ಯಂತ ಅವರ ಪ್ರಭಾವ ಕೇಳಿ ಬರ್ತಾ ಇದೆ. ಅವರ ಹಾಸ್ಯ ಕೆಲವು ತುಣುಕುಗಳನ್ನು ನೋಡುವಾಗ ನಕ್ಕು ನಕ್ಕು ಸಾಕಾಗುವಷ್ಟು ಹಾಸ್ಯವನ್ನ ಮಾಡ್ತಾರೆ ಅವರು.
ಪ್ರಸಾದ್ ಜೋಗಿ ಬದುಕು ಕೂಡ ಏನು ಬಹಳ ಸುಂದರವಾಗಿಲ್ಲ ನನ್ನ ಪ್ರಕಾರ. ಅವರು ಆಟೋ ಡ್ರೈವರ್ ವೃತ್ತಿಯನ್ನ ಮಾಡ್ತಾ ಇರುವುದು, ಮನೆ ಕೂಡ ತುಂಬಾ ಕಷ್ಟದಲ್ಲಿ ಜೀವನ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿ ಕೇಳ್ಪಟ್ಟಿದ್ದೆ ನಾನು. ಜೋಗಿ ಸಮಾಜದ ವತಿಯಿಂದ ನಾವು ಅವರನ್ನ ಗುರುತಿಸಬೇಕು, ಗೌರವಿಸಬೇಕು, ಮತ್ತೆ ಅವರಿಗೆ ಸಹಾಯವನ್ನು ಒದಗಿಸಬೇಕು. ಅವರು ನೋವಿನಲ್ಲಿ ಇಲ್ಲದೆ ಇದ್ರೆ ಇನ್ನಷ್ಟು ಹೆಚ್ಚೆಚ್ಚು ಹಾಸ್ಯವನ್ನ ಮಾಡ್ತಾ ಸಮಾಜಕ್ಕೆ ಒಂದಷ್ಟು ಒಳಿತನ್ನ ಮಾಡುವಂತಹ ಕಾರ್ಯವನ್ನ ಅವ್ರು ಮಾಡಬಹುದು. ಯಾರ ಸಹಾಯ ಸಹಕಾರ ಇಲ್ಲದೆ ಇದ್ರೂ ತನ್ನ ಸ್ವಪ್ರತಿಭೆಯಿಂದ ಶ್ರೀ ಪ್ರಸಾದ ಜೋಗಿಯವರು ಈ ಮುಂದಕ್ಕೆ ಬರ್ತಾ ಇರುವಂತ ವಿಚಾರ ಕೇಳಿದ್ರೆ, ನೋಡಿದ್ರೆ ತುಂಬಾ ಹೆಮ್ಮೆ ಅನ್ನಿಸ್ತದೆ. ಸೊ ಪ್ರಸಾದ ಜೋಗಿ ಅವರಿಗೆ ಒಳ್ಳೆ ಭವಿಷ್ಯ ಇದೆ. ಅವರು ಸಮಾಜದಲ್ಲಿ ಹೆಚ್ಚು ಬೆಳಗಲಿ, ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಸಿಗಲಿ ಅಂತೇಳಿ ಹೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಆ ಪ್ರಸಾದ್ ಜೋಗಿ ಅವರೇ, ಏನ್ ಹೇಳಿ,
ಸರ್, ಈಗ ಬಾಡಿಗೆ ಒಂದು ಹೋಗಿ ಬಂದಷ್ಟೇ ಒಂದ್ ಚಾ ಕುಡ್ಕ ಮಾತಾಡುವಲ್ಲ.
ಏನ್ ನೀವು ಮಧ್ಯಾಹ್ನ ಹೊತ್ತಿಗೆ ಚಾ ಕುಡಿಯುವ ಮಾರ್ರೆ? ಎಲ್ಲರೂ ಬೀಡಿ ಸೇದ್ಬೇಕು, ಸಿಗರೇಟ್ ಸೇದ್ಬೇಕು, ಬಾರಿ ಹೋಗುವಂತಾರೆ, ನೀವು ಚಾ ಕುಡಿಯುವಂತ ಹೇಳ್ತಿದ್ದೀರಲ್ಲ.
ಇಲ್ಲ ಒಂದು ಇಲ್ಲ, ನಾವು ಚಾ ಕುಡೋಣ ಅಂತ ಗೊತ್ತಾ? ಈಗ ಚಾ ಕುಡಿದ್ರೆ ಬಿಲ್ ನೀವು ಕೊಡ್ತೀರಲ್ಲ,
ಓ
ಚಾ ಕುಡ್ದು ಮಾತಾಡಲ್ಲ.
ಆಯ್ತು ಆಯ್ತು.
Come on boys.
ಅನಿಸ್ತು.
ತುಂಬಾ ಖುಷಿ ಆಗ್ತದೆ ಸರ್. ನಾನು ನನ್ನಿಂದ ಒಂದ್ ನಾಲ್ಕು ಜನರ ನಗಾಡುವಷ್ಟು ಇದ್ ಅಂದ್ರೆ ದೇವ್ರ ನಂಗೆ ಶಕ್ತಿ ಕೊಟ್ಟಿನಲ್ಲ ಒಂದು ಖುಷಿ ಆಗ್ತಿತ್ತು. ಮತ್ತೆ ನಾನು ಏನ್ ಗೊತ್ತಾ ಸರ್, ನನ್ನ ಸುತ್ತಮುತ್ತ ಇದ್ದವ್ರು ಖುಷಿ ಇರುತ್ತೆ, ಆಗಲೇ ನಮ್ಗೆ ಇರ್ತೀವಿ ನಾವು ಖುಷಿ ಇರುತ್ತೆ ಅಂತ ಒಂದು ಪಾಲಿಸಿ ಇಟ್ಕೊಂಡ್ ಬಂದ. ಅಂದ್ರೆ ನಾವು ಜೀವನದಲ್ಲಿ ಎಷ್ಟೋ ಕಷ್ಟ ಕಾರ್ಪಣ್ಯ ಅದೆಲ್ಲ ಸೆಕೆಂಡ್ರಿ ಸರ್, ಸಂಪಾದನೆ ಹಣ ಅದು ಇದೆಲ್ಲ ಸೆಕೆಂಡ್ರಿ. ಆದ್ರೆ ನಾವು ಜೀವನದಲ್ಲಿ ಎಷ್ಟು ಖುಷಿ ಇತ್ತು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ನಮ್ ಸುತ್ತಮುತ್ತ ಎಷ್ಟು ಖುಷಿ ಇರುತ್ತೆ ಅದರಿಂದ ನಾವು ಖುಷಿ ಇರುತ್ತೆ, ಆ ತರ ಪಾಲಿಸಿ. ನಾನೊಂದು ಎಕ್ಸಾಂಪಲ್ ಕೊಡ್ತೇನೆ ನಿಮ್ಗೆ. ನಾವು ಈ ಹಾಸ್ಯ ಮಾಡೋದಿದ್ರೆ ಈ ಕಾಮಿಡಿ ಅಂತ ಈ ನಾವು ಕೆಲವೊಂದು ಬರ್ದು ಕುಂದಾಪುರ ಭಾಷೆಯಲ್ಲಿ ಮಾಡೋದ್ರಿಂದ ನಮ್ ಕುಂದಾಪುರದವರಿಗೆ ಇಷ್ಟ ಆಗ್ತದೆ. ಮತ್ತೆ ಅಂತಂದ್ರೆ ನಾವು ಕಾಮಿಡಿ ಮಾಡೋದು ಹೆಂಗಂದ್ರೆ, ಈಗ ಈ ಒಂದು ಎಕ್ಸಾಂಪಲ್ ಕೊಡ್ತೇವೆ. ಒಂದು ಗಾಡಿನ ಇನ್ನು ಒಂದು ರಿಕ್ಷಾ, ಒಂದು ಕಾರು ಅಥವಾ ಇನ್ನೊಂದು ರಿಕ್ಷಾ ಕಾರು, ಅದನ್ನ ಇನ್ನೊಂದು ಬಳ್ಳಿ ಕಟ್ಟಿ ಇನ್ನೊಂದು ರಿಕ್ಷಾ ಎಳ್ಕೊ ಹತ್ತಿತ್ತು ಮಾಡು. ನೀವು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೆಂಗ್ ನೋಡ್ತೀರಿ? ಪಾಪ ಗಾಡಿ ಹಾಳಾಯ್ತಕ್ಕಂತ ಕ್ಲಚ್ ಕ್ಲಚ್ ಪ್ಲೇಟ್ ಬ್ಯಾಟ್ರಿ ಅದು ಇದು ಅಂತ ಹೋಯ್ತು, ಆ ಅಲ್ಲ ಅಂತ ಸ್ವಲ್ಪ ಹೋಯ್ತು ಅಂತ ಯೋಚನೆ ಮಾಡ್ತೀರಿ.
ಏನಾಗಿದೆ? ಹ್ಮ್ ಹ್ಮ್
ನಾನ್ ಹಂಗೆ ಯೋಚನೆ ಮಾಡೋದಿಲ್ಲ ಸರ್. ನನ್ನ ಪಾಯಿಂಟ್ ಆಫ್ ವ್ಯೂ ಹೆಂಗಿರುತ್ತೆ ಅಂದ್ರೆ, ಟಿಕೆಟ್ ಒಂದು ಬೆಳ್ಳಿ ತಗೊಂಡು ಇವ್ರ ಗಾಡಿಯ
ಹ್ಮ್
ಅಂದ್ರೆ ಎಲ್ಲರೂ ಕಾಮಿಡಿ ನಾವು ಹುಡುಕಿ ತೆಗಿ ಅಲ್ಲ, ಗಾಡಿ ಹಾಳಾದ್ದು ಯಾವಪ್ಪ ಅಂತ ನಾರ್ಮಲಿ ಥಿಂಕ್ ಮಾಡ್ತೀವಿ ನಾವು.
ಅದು ಮಾಮೂಲು.
ಈ ತರ ಥಿಂಕ್ ಮಾಡಿ ಜನ ಅದನ್ನು ಜನರಿಗೆ ಕೊಟ್ರೆ ಅದು ಜನರಿಗೆ ಖುಷಿ ಪಡುತ್ತೆ.
ಅಲ್ಲ, ಇಲ್ಲಿ ಭಾಷೆ ಇಂಪಾರ್ಟೆಂಟ್ ಅಲ್ಲ, ಭಾವನೆ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ.
ಹಾ, ಮತ್ತೆ ನಾವು ಈಗ ಒಂದು ಒಂದ್ ಕ್ಯಾರೆಕ್ಟರ್ ಮಾಡ್ತೀವಿ, ಕುಡ್ಕ, ನಾವು ಈಗ ಒಂದ್ ಕುಡ್ಕನ್ ಕ್ಯಾರೆಕ್ಟರ್ ಮಾಡ್ರೆ ನಾವಲ್ಲಿ ಒಂದ್ ಪಂಜಿ ಸುತ್ಕೊಂಡು ನಾಲ್ಕು ಜನ ಹೊಲ್ಕ ಹಾರು ನಮ್ಗೆ ಅವಮಾನ ಆಗ್ತಾನೆ ನಾವು ಅನ್ಸ್ಕೊಂಡ್ ನಾವು ನಗಾಡ್ಸೋ ಉದ್ದೇಶದಿಂದ ಇದ್ ಮಾಡ್ತಿತ್ತು, ಅವ್ರ ನಗಿಗ್ ನಾವು ಕಾರಣ ಆಗ್ತಿತ್ತು ಅಂದ್ರೆ ಮಾಡ್ರೆ ಅದು ಜನರಿಗೆ ಖುಷಿ ಆಗ್ತಂತ. ಬಿಸಿ ಅಂದ್ರೆ ಸರ್ ನಾನು ಅದೇ ಹೇಳಲ್ಲ, ವಾರದಲ್ಲಿ ಒಂದಿನ ನಾನು ಇದಕ್ಕೋಸ್ಕರ ಟೈಮ್ ಆಲ್ಮೋಸ್ಟ್ ವಾರದಲ್ಲಿ ಒಂದ್ ಅಂದ್ರೆ ಆದಿತ್ಯವಾರ ಮಧ್ಯಾಹ್ನ ಹಿಂಗೆ ಕೂತ್ಕೊಂಡಲ್ಲ. ಈಗ ದಿನ ನಾವು ರಿಕ್ಷಾ ಓಡಿಸುವ ಖಾಲಿ ಬರುವಾಗೆಲ್ಲ ತುಂಬಾ ಅಂದ್ರೆ ಯೋಚನೆ ಮಾಡ್ತಿರ್ತೀವಲ್ಲ, ಯಾವ ತರ ಕಾಮಿಡಿ ಮಾಡ್ಲಕ್ಕ ಎಂತ ಮಾಡ್ಲಕ್ಕ ಅಂದ್ರೆ ಎಲ್ಲರೂ ಒಂದ್ ಕಾಯಿ ಸಿಕ್ಕೇ ಸಿಕ್ಕುತ್ತೆ. ಜನರೆಲ್ಲ ನಮ್ಮೊಟ್ಟಿಗೆ ಬರ್ತಾ ಇರ್ತೈತಿ, ಈಗ ಒಂದೊಂದ್ ಕಾನ್ಸೆಪ್ಟ್ ಬರ್ತಾ ಇರತ್ತೆ ಅಂದ್ರೆ ಅಲ್ಲೇ ಅಂತ.
ಅಂತಂದ್ರೆ ನಿಮ್ಗೆ ಏನು ರಿಕ್ಷಾ ಬಾಡಿಗೆ ಬರೋದು, ಲೋಕಲ್ ಸಂಪರ್ಕ ಇರುತ್ತಲ್ಲ, ಅವರವ್ರ ಮಾತುಗಳು ಸದ್ಯ ಕೆಲವೊಮ್ಮೆ ನಿಮಗೆ ಜೋಕ್ಸ್ ಮಾಡ್ಲಿಕ್ಕೆ ಫೌಂಡೇಶನ್ ಆಗಿತ್ತು.
ಹಾ ಹಾ ಕಾಮಿಡಿ ಕಾಮಿಡಿ ಹೌದು ಹೌದು ಹೌದು. ಅಂದ್ರೆ ಅಲ್ಲೇ ನಾವು ಹುಡುಕಿ ತೆಗಿತ್ತು ಯಾವ್ದಾದ್ರು ಒಂದ್ ಸಿಕ್ಕತ್ತೆ.
ಹಾ, ವೆರಿ ಗುಡ್ ವೆರಿ ಗುಡ್.
ಅಂದ್ರೆ ನಾವು ಕಂಟೆಂಟ್ ಮಾಡೋಕ್ಕೋಸ್ಕರ ವ್ಯೂಸ್ ಆಗಿದೆ ಅಂದ್ರೆ ನಾವು ಇದ್ ಮಾಡೋದಿಲ್ಲ. ಅಂದ್ರೆ ಈಗ ಎಲ್ಲರೂ ಒಂದ್ ಸಣ್ಣ ಎಳೆ ಸಿಕ್ಕ ಅದ್ರಲ್ಲೇ ಜೋಕ್ ಮಾಡೋಕೆ ಅದಕ್ಕೆಲ್ಲ ನಾವು ಪ್ರಯತ್ನ ಪಡ್ತೇವೆ ಹಾಗೆ.
ಹಾ ಹಾ ಹಾ
ಮತ್ತೆ ಪತಂಗ ಅಂದ್ರೆ ನಾನು ಸಣ್ಣ ಸಣ್ಣ ವಿಡಿಯೋ ಎಲ್ಲ ಮಾಡ್ತಿದ್ದೆ. ಈ ಈ ಕೊರೋನಾ ಟೈಮಲ್ಲಿ ಈ ಟಿಕ್ ಟಾಕ್ ಎಲ್ಲ ಬಂದೈತೆ. ಆ ಟೈಮಲ್ಲಿ ಅಂತ ಆಗ್ತಿತ್ತು, ನಾನು ನಮ್ಮ ರಿಕ್ಷಾ ರಾಜು ಅಣ್ಣ, ನಮ್ಮ ಚಂದ್ರಣ್ಣ ಅವರೆಲ್ಲ ನಂಗೆ ಇಲ್ಲಿ ಅವೈಲೇಬಲ್ ಸಿಗ್ತಿದ್ರು. ಅಲ್ಲೇ ಕುಂದಾಪುರ ಕನ್ನಡ ಈಗ ಒಂದು ಹೆಡಿಗಳು ಒಬ್ಬ ಓಡಿ ಹೋಗ್ದು, ಒಬ್ಬ ಜಾರಿ ಬಿದ್ದ ಅಬ್ಬಿ ಅಂದ ಹಂಗೆಲ್ಲ ಒಂದೊಂದು ಸಣ್ಣ ಸಣ್ಣ ಇದೆಲ್ಲ ಮಾಡಿ ಈ ರಿಕ್ಷಾ ಹಾಕೋದು, ಅದು ಒಂದ್ ಬೆಳಿ ತಗೊಂಡು ಗಾಡಿ ಹಿಂಗೆಲ್ಲ ಸಣ್ಣ ಸಣ್ಣ ಒಂದು ವಿಡಿಯೋ ಮಾಡಿ ಎಲ್ಲ ನಾನೇ ನಂಗೆ ತಕ್ಕ ಮಟ್ಟಿಗೆ ಒಂದು ಎಡಿಟಿಂಗ್ ಮಾಡಿ ಇದು ವಾಟ್ಸಪ್ ಸ್ಟೇಟಸ್ ಈಗ ಫಸ್ಟ್ ಮಾತ್ರ ಮಾಡಿ ಬಿಟ್ಟೆ. ಅದು ದಿನ ಒಂದಿನ ಮಾಡ್ತೇವೆ, ನಾ ನಾಲ್ಕು ಜನ ಖುಷಿ ಪಟ್ರೆ, ಮತ್ತೊಂದ್ಸಲ ಮಾಡ್ತೇವೆ ನಲವತ್ತು ಜನ ಹಾಗಲ್ಲ ನಿಮ್ ವಿಡಿಯೋ ಲೈಕ್ ಆತ್ ಮಾರೆ, ಒಳ್ಳೆ ಆಗ್ತದೆ, ಗಮ್ಮತ್ತಾಗ್ತದೆ, ಕಂಡೆ ನಾಲ್ಕು ಜನ ಕಳಿದ್ದೆ, ಆ ಕಡೆ ನಮ್ಗೊಂಥರ ಖುಷಿ ಆಯ್ತು ಅದೊಂದು. ಮತ್ತೆ ಮೇನ್ ಈ ಟಿಕ್ ಟಾಕ್ ಅಂದ್ರೆ ಅದ್ರಾಗೆ ಅದ್ರಾಗ ಆಲ್ರೆಡಿ ವಿಡಿಯೋ ಆಡಿಯೋ ಎಲ್ಲ ಇರುತ್ತೆ, ಅದಕ್ಕೆ ಆಕ್ಷನ್ ಮಾಡಿರ್ತೇವೆ. ಇದು ನಾವು ಹಂಗಲ್ಲ, ಕುಂದಾಪುರ ಕನ್ನಡಕ್ಕೆ ನಾವೇ ಬಂದು ಸ್ಕ್ರಿಪ್ಟ್ ಬರ್ದೆ ಸಣ್ಣದೊಂದು ಹಾ ಒಂದ್ ಒಂದ್ ನಿಮಿಷದಾರು ಅದು ನಮ್ದು.
ಎಲ್ಲ ಸೋಮಾಡು.
ಆ ತರ ಇದ್ ಮಾಡೋದ್ರಿಂದ ಜನರಿಗೆ ಖುಷಿ ಆಯ್ತು. ಮತ್ ನಮ್ ಚಂದ್ರಣ್ಣ ಅವರು, ಇವರ ರಾಜು ಅಣ್ಣ ಅವರೆಲ್ಲ ಕೊರೋನಾ ಟೈಮ್ ನಾವೆಲ್ಲ ಒಟ್ಟೊಟ್ಟೆ ಆಚೆ ಈಚೆ ಇದ್ದಾರೆ, ಒಂದ್ ಸಣ್ಣದು ಇದು ಮಾಡ್ಕೊಂಬ ಮಾರ. ಅದಕ್ಕೆ ಜನರು ಸೋಷಿಯಲ್ ಮೀಡಿಯಾ ಆಗ ತುಂಬಾ ಆಕ್ಟಿವ್ ಇದ್ದಿದ್ದು. ಅದು ಜನರಿಗೆ ಒಂದು ಜನರಿಗೆ ಹೋಯ್ತಾ ಜನರಿಗೆ ನಾನು ನನ್ನ ಕಾಮಿಡಿ ಇಷ್ಟ ಆಯ್ತು. ಯಾಕಂದ್ರೆ ಶ್ರೀಕಾಂತ್ ಅಣ್ಣ ಮತ್ತೆ ನಮ್ಮ ಅಂಕಿ ಸಾರಂಗ್ ಅಂತ ಹೇಳಿ ಒಬ್ಬಿದ್ದ, ಅವ ನಂಗೊಂದ್ಸಲಿ ಅವ ಪತಂಗದಲ್ಲಿ ನನ್ಕಿಂತ ಮೊದ್ಲು ಒಂದು ವಿಡಿಯೋ ಎಲ್ಲ ಮಾಡ್ದಾನೆ. ಅವನು ನಂಗೆ ವಿಡಿಯೋ ಎಲ್ಲ ಕಂಡು ಒಂದಿನ ಸಿಕ್ಕದ, ನಮ್ಮ ನಮ್ಗೆ ಬೊಂಗಲ ಒಂದು ಪತಂಗ ಟೀಮ್ ಇತ್ತು, ಅದ್ರಲ್ಲೆಲ್ಲ ಇದ್ ಮಾಡುವ ಅಂತ ಹೇಳ್ದ. ಒಂದು ಸ್ಕ್ರಿಪ್ಟ್ ಎಲ್ಲ ಮಾಡಿರೋರು. ಅದಕ್ಕೆ ನಾನು ಅಲ್ಲಿ ಪಂಚ್ ಪಂಚಾಯತ್ ಅಯ್ಯೋ ಬೇಕು ಅಂತೇಳಿ ಪತಂಗದಲ್ಲಿ ಒಂದು ಅಯ್ಯಬೇಕು ಅಂತ ಫಸ್ಟ್ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಕಡೆಗೆ ಅದಾದ್ಮೇಲೆ ಈ ಪಂಚ್ ಪಂಚಾಯತ್ ಆ ತರದ್ದೆಲ್ಲ ಸುಮಾರು ಸ್ಕ್ರಿಪ್ಟ್ ಎಲ್ಲ ಮಾಡ್ರು ಅವರು. ಅದರಿಂದ ನನ್ನ ಪತಂಗ ಜರ್ನಿ ಸ್ಟಾರ್ಟ್ ಆಯ್ತು. ಅಲ್ಲಂದ್ರೆ ನಾನು ಸ್ಕ್ರಿಪ್ಟ್ ಬರೀಕಂತಿಲ್ಲ, ಅಲ್ಲೊಂದು ನಮ್ದು ಹದಿನೈದು ಜನರ ಟೀಮ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವರು ಸ್ಕ್ರಿಪ್ಟ್, ಕ್ಯಾಮರಾ, ಎಡಿಟಿಂಗ್ ಎಲ್ಲ ಅವರೇ ಮಾಡ್ತಿದ್ರು.
ಹ್ಮ್ ಹ್ಮ್
ಆಗಲೇ ನಮ್ಗೆ ನಿರಾಳ ಆಕ್ಟ್ ಮಾಡೋ ಕಲಿತೆ, ಮತ್ತೆ ಒಂದ್ ಸ್ವಲ್ಪ ರಿಲ್ಯಾಕ್ಸು ಆಯ್ತು. ನಾನು ನನ್ನ ಏನಂತ ಅರ್ಥ ಮಾಡ್ಕೊಂಡೆ ಪತಂಗದಲ್ಲಿ ಸ್ಪೆಷಲಿ ಹೇಳ್ಬೇಕಂದ್ರೆ ನಿಖಿಲ್ ಅಂತ ಹೇಳಿ, ಗೋಪಾಲ್ ಅಣ್ಣ, ನಮನ, ಹಿರಿಯ ಅಣ್ಣ, ಯೋಗಿ ಅಣ್ಣ, ಮತ್ತೆ ನಾಗ ನಾಗರಾಜ್ ಅಂತ ಹೇಳಿ, ಮತ್ತೆ ಮಣಿ ಪದ ನಮ್ ಡೂಪ್ ಮಣಿ, ಮತ್ತೆ Mani L H light house, ಮತ್ತೆ ಆ ಸುಮಾರು ಜನ ಇದ್ರ ನಮ್ದೊಂದು ಟೀಮ್, ಸಾಹಿತ್ಯ, ಸುಪ್ರಭಾ, ಭೂಮಿ, ಆ ಮತ್ತೆ ತುಂಬಾ ನಾವೆಲ್ಲ ಸೇರಿ ಒಂದು ಕಂಬೈನ್ ಆಯ್ತು, ಒಂದು ರೋಪ್ ಕಂಡಾಗಾಯ್ತು.
ಒಂದು
ಅಂದ್ರೆ ಆ ಕಾಮಿಡಿ ಒಂದು ನಮ್ಗೆ
ಒಂದು ಗ್ರೂಪಿಗೆ ಬಂದಿದೆ, ಯೂನಿಟ್ ಆಯ್ತು, ಒಂದು ಯೂನಿಟ್ ಆಯ್ತು.
ಆ ಯೂನಿಟ್ ಆದ್ಮೇಲೆ ನಮ್ದು ಆ ವಿಡಿಯೋಗಳೆಲ್ಲ ತುಂಬಾ ಪತಂಗ ಲೇಡೀಸ್ ಟೈಲರ್ ಆ ತರ ವಿಡಿಯೋಗಳೆಲ್ಲ ಜನರಿಗೆ ಇಷ್ಟ ಆಗ್ತಾ ಹೋಯ್ತು. ಅದರಿಂದ ನಮ್ಗೆ ಮತ್ತಿಷ್ಟು ಜನ ನಮ್ಗೆ ಗುರುತಿಸಿದ್ರು. ಹಾಗೆ ಸಬ್ಸ್ಕ್ರೈಬರ್ ಎಲ್ಲ ತುಂಬಾ ಇದ್ರು ಪತಂಗಕ್ಕೆ. ಮತ್ತೆ ಮೇನ್ ಆಗಿ ಸರ್, ನಾವು ಎಲ್ಲರೂ ಹೊರಗಡೆ ಹೋದಾಗ ನಮ್ಗೆ ಗುರುತಿಸ್ತಾರಲ್ಲ, ಹೊರಗಡೆ ಜನರಿಗೆ ನಾವು ರೀಚ್ ಆಯ್ತಲ್ಲ, ನಮ್ಗೆ ಅದು ತುಂಬಾ ಖುಷಿ ಕೊಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಲಾಸ್ಟ್ ಟೈಮ್ ಒಂದ್ಸಲ ನಾನು ನನಗೆ ಬೈಂದೂರು ಬಾಡಿಗೆ ಬಂತು. ಬೈಂದೂರು ಬಾಡಿಗೆ ಬಂತ ನಾನು ಇಲ್ಲಿಂದ ಒಂದು ಏಳ್ನೂರು ರೂಪಾಯಿ ಆಗತ್ತೆ ಅಲ್ಲಿ ಬೈಂದೂರಿಗೆ. ನಾನು ಬೈಂದೂರಿಗೆ ನನ್ಗೆ ಖುಷಿ ಆಯ್ತು, ನಾನು
ಓ, ಒಂದು ದೊಡ್ಡ ಬಾಡಿಗೆ ಸಿಗ್ತದೆ.
ದೊಡ್ಡ ಬಾಡಿಗೆ ಸಿಕ್ತಂತ ಖುಷಿಯಿಂದ ಹೋದೆ. ಬಂಟ್ವಾಡಿ ಆಯ್ತು, ಮುಳ್ಳಿಕಟ್ಟಿ ಪಾಸ್ ಆಯ್ತು ಗಾಡಿ, ಪ್ಯಾಸೆಂಜರ್ ಎಲ್ಲ ಮಾತಾಡ್ತಾ ಗಮ್ಮತ್ ಮಾಡ್ತಾ ಹೋಯ್ತು. ಆ ಮುಳ್ಳಿಕಟ್ಟಿ ಪಾಸ್ ಆಗಿ ಮುಂದೆ ಆಪತ್ತಿಗೆ ಮುಳ್ಳಿಕಟ್ಟಿ ಪಾಸ್ ಆಗಿ ಮುಂದೆ ಆಪತ್ತಿಗೆ ಒಂದು ಗೌರ್ಮೆಂಟ್ ಬಸ್ ಪಾಸ್ ಆಯ್ತು. ಪ್ಯಾಸೆಂಜರ್ ಅವ್ರು ಗೌರ್ಮೆಂಟ್ ಬಸ್ ಅನ್ಕಂಡ್ರ, ನಾ ಮಂತ್ರ ಆಸೆ ಬಿಟ್ರೆ ಸಾಕು, ಗೌರ್ಮೆಂಟ್ ಬಸ್ ಬಂತಲ್ಲ. ಅಲ್ಲಿ ನಮ್ಗೆ ಬೆಂಗಳೂರು ಬಾಡಿಗೆ ಬಂತ ಖುಷಿ ಆಯ್ತು. ಅವರ ತ್ರಾಸಿ ಬರೋಕು ಉಳಿತು ಹೋಗಿ ಹೋಗ್ಬೇಕಂತ
ಓ, ಒಂದು ದೊಡ್ಡ ಬಾಡಿಗೆ ತಪ್ಪಿ ಹೋಗ್ತಾರೆ ಅಂತ ಹೇಳಿ.
ಅಂದ್ರೆ ನಾವು ಆ ಒಂದ್ ಆರ್ನೂರು ಏಳ್ನೂರು ಬಾಡಿಗೆ ಅಲ್ಲ, ಅದೊಂದು ಮೈಂಡ್ ಖುಷಿಯಾಗಿ ಹಾತಿರತ್ತಲ್ಲ.
ಹ್ಮ್
ರಿಕ್ಷಾ ಲೈನ್ ಅಂದ್ರೆ ನಾನು ಮೊದಲು ಕೇಬಲ್ ನೆಟ್ವರ್ಕ್ ಅಲ್ಲಿ ಕೆಲಸ ಮಾಡ್ತಿದ್ದೆ. ತಂಗಿ ಮದುವೆ ಎಲ್ಲ ಮಾಡಿ ಒಂದು ವರ್ಷದಲ್ಲಿ ಅಮ್ಮ ಅಮ್ಮ ತೀರ್ಕೊಂಡ್ರೆ ಆಕ್ಸಿಡೆಂಟ್ ಅಲ್ಲಿ. ಅದ್ರ ನಂತರ ಲೈಫ್ ಯೂಟ್ಯೂಬ್ ಮಾಡಿ ಸರ್.
ಹ್ಮ್
ಅಂದ್ರೆ ಸಾಲ ಜಾಸ್ತಿ ಆಯ್ತು, ತಂಗಿ ಮದುವೆದು, ಹ್ಮ್ ಲೈಫ್ ಒಂಥರ ತುಂಬಾ ಕಷ್ಟ ಆಯ್ತು. ಆ ಸಂದರ್ಭದಲ್ಲಿ ಅಂತ ಮಾಡಿದೆ, ಒಂದ್ ಬೈಕ್ ಇದ್ದಿತ್ತು, ಅದನ್ನ ಮೂವತ್ತೈದು ಸಾವಿರ ಮಾರಿದೆ. ಕಡೆಗೆ ಒಂದು ಐದು ಸಾವಿರ ಒಟ್ಟು ಮಾಡಿ ಒಂದ್ ನಲವತ್ತೈದು ಸಾವಿರಕ್ಕೆ ಒಂದು ರಿಕ್ಷಾ ತಗೊಂಡೆ. ಫಸ್ಟಿಗೆಲ್ಲ ಬಾಡಿಗೆ ಎಲ್ಲ ಕಡಿಮೆ ಇದ್ದಿತ್ತು. ಅಂದ್ರೆ ಸುಮ್ಮನೆ ಕೂತ್ಕೊಂಬಕ್ಕಾಗಲ್ಲ ಸರ್, ಯಾವ ಕೆಲಸ ಮಾಡಿದ್ರು ಮಾಡ್ರು ಯಾವುದೇ ಕೆಲಸ ಮಾಡ್ರು ಶ್ರದ್ಧೆಯಿಂದ ಮಾಡ್ಕೊಂಡೇಳಿ ಹೇಳಿ ಇವತ್ತೆಲ್ಲ ನಾಳೆ ನಂಗೆ ದೇವರು ಸಕ್ಸಸ್ ಕೊಡ್ತಾ. ನಾ ಮತ್ತೊಂದು ಧೈರ್ಯ ಐತೆ ಸರ್, ನಾನು ಯಾರಿಗೂ ಮೋಸ ಮಾಡ್ಲಿಲ್ಲ, ನಾನು ಶ್ರದ್ಧೆಯಿಂದ ಇದ್ದೆ, ಒಂದೊಂದು ಧೈರ್ಯ ಇದೆ, ದೇವ್ರ ನನ್ನ ಜೊತೆಗೆ ಇದ್ದ ಒಂದೊಂದು ಫೀಲ್ ಇದ್ದಿತ್ತು. ಒಂದೊಂದ್ ದಿನ ನೂರು ರೂಪಾಯಿ ಬಾಡಿಗೆ ಆತಿತ್ತು, ಒಂದೊಂದ್ ದಿನ ಎಂಥದ್ದು ಇರ್ಲಿಲ್ಲ ಆತಿತ್ತು. ಆದ್ರೂ ಏನೊಂದು ನನ್ಗೆ ಜನರಿಗೆ ಸೇವೆ ಕೊಡ್ಕ, ನಾನ್ ನನ್ನಿಂದ ಅದು ಉಪಕಾರ ಮಾಡ್ಕೊಂಡೇಳಿ ಹೇಳಿ ಬಾಡಿಗೆ ಮಾಡೋ ಸ್ಟಾರ್ಟ್ ಮಾಡಿದೆ. ಅಡ್ಡಿಲ್ಲ, ಈಗ ನಮ್ಗೆ ಅದು ಕೆಲವು ಕಸ್ಟಮರ್ ಇದ್ರೆ ಆ ತರ ಬಾಡಿಗೆ ನಾವು ಆಗಾಗ ನಾವು ಅಂದ್ರೆ ಸಣ್ಣ ಪುಟ್ಟ ಜೋಕ್ ಮಾಡುತ್ತೆ ಈಗ ಮಾತುಕತೆ ಎಲ್ಲ. ಮತ್ತೆ ಎಂತ ಗೊತ್ತಾ ಸರ್, ನಮ್ಗೆ ಯಾರು ಪ್ಯಾಸೆಂಜರ್ ಹತ್ರ ಅಂದ್ರೆ ನಮ್ಗೆ ಜವಾಬ್ದಾರಿಗಳಂತಾವಲ್ಲ, ಈ ತಿಂಗಳ ವಾರ ಇಂತಿಷ್ಟು ಕೊಟ್ಟು ಬಂದಿರುತ್ತಲ್ಲ, ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಬಿಟ್ರೆ ಅಂದ್ರೆ ಡ್ರೈವಿಂಗ್ ಅಲ್ಲಿ ಗಮನ ಇರುತ್ತೆ. ಅಂದ್ರೆ ಆ ಜವಾಬ್ದಾರಿಯಲ್ಲಿ ನಮ್ಮನ್ನ ಆ ಡ್ರೈವಿಂಗ್ ಇದ್ರಲ್ಲಿ ಜೋಕ್ ಮಾಡುವಂತ ಇದು ಕೆಲವು ಸತಿ ಕರ್ಕೊಂಡು ಹೋಗ್ತೆ, ಕೆಲವು ಸತಿ ಮೈಂಡ್ ಇದಾಗಿರುತ್ತೆ. ಅಂದ್ರೆ ನಾವು ಅವ್ರ ಅವ್ರನ್ನ ಖುಷಿಯಾಗಿ ಇಟ್ಕೊಂಡು ಕರ್ಕೊಂಡು ಹೋಗ್ತೇವೆ. ಅಂದ್ರೆ ನಮ್ದು ಚಕ್ರ ತಿರ್ದಂಗ್ ಹೊತ್ತತ್ತೆ ಅಂತ ತಿಳಿಬೇಕು ಅಂತ ಒಂದು ಸ್ವಾರ್ಥ ಇರುತ್ತೆ. ಈ ಅಮ್ಮ ತೀರ್ಕೊಂಡ್ರೆ ಮೇಲೆ ಒಂದ್ಸಲ ಒಂಥರ ದೇವ್ರು ನಂಗೆ ಹಿಂಗ್ ಕಷ್ಟ ಕೊಡುದಿಲ್ಲ ಅಂತ ತೀರ್- ಇದೇ ಹೆಂಗ್ ದೇವ್ರು ನಂಗೆ ಕಷ್ಟ ಕೊಡುದು, ಕಷ್ಟ ಕೊಡುದೇ ಇಲ್ಲ ಅಂತ ತೀರ್ಮಾನ ಮಾಡ್ಕೊಂಡೆ. ಆಗಳಿಕೆ ನನ್ನ ಮನ್ಸು ಒಂದು ಕಲ್ ತರ ಆಯ್ತು. ಬೇರೆ ಇದ ಎಂತ ಬಂದ್ರೆ ನಾನು ಫೇಸ್ ಮಾಡೋದು ಅಲ್ಲೇ, ಇದಕ್ಕಿಂತ ಕಷ್ಟ ಏನ್ ಬೇರೆ ಬರುತ್ತಾ? ಎಷ್ಟು ಜೋಕ್ ಮಾಡ್ಬೋದು, ಏನೋ ಮಾಡ್ಬೋದು ಸರ್. ನಾವು ಈಗ ಏನೋ ಒಂದು ಗ- ಗೌರವ ಕೊಡ್ತಾರೆ ಜನ, ಖುಷಿ ಪಡ್ತಾರೆ, ಇದನ್ನೆಲ್ಲ ಹೇಳ್ಕೊಂಬಕ್ಕೆ ಅಮ್ಮ ಇದ್ದಕ್ಕಿಂತ ಅಮ್ಮನ ಹತ್ರ ಹೇಳ್ಕೊಂಡು ಖುಷಿ ಪಡೋಕ್ಕಿಂತ ಬೇರೆ ಭಾಗ್ಯ ಇತ್ತು ಸರ್.
ಎಲ್ಲ ಅಯ್ಯೋ ಕಷ್ಟ
ಇದಕ್ಕಿಂತ ಮೊದಲು ಒಂದು ಮಾತಾಡ್ತೀನಿ ಸರ್, ನಾನು ಕಲಾವಿದಕ್ಕೆ ಈ ವಿಡಿಯೋದಲ್ಲ ಕಲಾವಿದ ಅಂದ್ರೆ ಜನ ಕಾಮಿಡಿ ಗುರುತಿಸೋದಕ್ಕಿಂತ ನಾನು ಈ ನಾಟಕ ರಂಗಕ್ಕೆ ನನ್ನನ್ನು ಆಗಲೇ ತಕ್ಕಂತವ್ರು ಕರ್ಕೊಂಡು ಹೋದ್ರು ಸರ್. ನಾನು ವಿಡಿಯೋ ಎಲ್ಲ ಫೇಸ್ಬುಕ್ ಅಲ್ಲೆಲ್ಲ ಕಂಡು ನಾಗಣ್ಣ ಅಂತ ಅವರು ಕಲಾಶಕ್ತಿ ಕಲಾ ತಂಡ ಟೀಮಲ್ಲಿ ನಾನಿದ್ದೆ. ನನ್ಗೊಂದು ಕರ್ದ ಒಂದು ಒಳ್ಳೆ ಅವಕಾಶ ಕೊಟ್ಟಿರ ನಾಟಕದಲ್ಲೇ. ಪ್ರಸಾದ ನೀನು ಬಾ ನನ್ನ ಜೊತೆಗೆ ಕಾಮಿಡಿ ಮಾಡು ನೋಡಿ. ನನ್ನನ್ನು ಬೆಂಗಳೂರು, ಬೊಂಬೈ ತುಂಬಾ ಕಡೆ ಎಲ್ಲ ಅವ್ರ ಜೊತೆ ಕಾಂಬಿನೇಷನ್ ಅಲ್ಲೇ ನಾನು ನಾಟಕ ಎಲ್ಲ ಮಾಡಿದೆ. ಮತ್ತೆ ಅವರಿಗೂ ಸಹ ನಾನು ಈ ಮೂಲಕ ತುಂಬಾ ಧನ್ಯವಾದನ ಹೇಳ್ತೆ. ಅಂದ್ರೆ ಅವ್ರ ಜೊತೆ ಹೋದ್ರಿಂದ ನಂಗೆ ಇನ್ನೂ ಸ್ವಲ್ಪ ಜನರನ್ನ ನಗಾಡ್ಸೋಕಾಯ್ತು. ಮತ್ ನಂದೊಂದು ನನ್ನ ಹಿಂದಿರೋ ಒಂದು ನಾಟಕದಲ್ಲಿ ನನ್ನ ಹಿಂದಿರೋ ಒಂದು ಶಕ್ತಿ ಅಂತ ಹೇಳ್ಬೋದು. ಒಂದು ನಂದೇ ಅದು ಒಂದು ಪರಿಕಲ್ಪನೆ ಇತ್ತು, ಅದನ್ನೊಂದು ದೊಡ್ಡ ಸಿನಿಮಾ ಆಗಿ ಮಾಡ್ಕ ಹೇಳಿ ನಂಗೊಂದು ಕನ್ಸಿತ್ತು. ಅದನ್ನೊಂದು ಐದೈದು ಹತ್ತೈದು ಹದಿನೈದು ವರ್ಷ ನಾನು ಅದನ್ನ ಸ್ಕ್ರೀನ್ ಅಲ್ಲಿ ತರ್ಕೊಂಡ್ ನಂಗೊಂದು ಆಸೆ ಇತ್ತು.
ಗೆಳೆಯರೇ, ಪ್ರಸಾದ್ ಜೋಗಿಯವರ ಈ ವರ್ಷದ ಮಳೆಗಾಲದಲ್ಲಿ ಮನೆ ಬಿದ್ದು ಹೋಗಿರೋದು ನೋಡಿ. ಎಂತ ದುರಂತ ಸಂಭವಿಸ್ತಿತ್ತು ಏನೋ, ದೇವ ದೊಡ್ಡವನು ಬಚಾವಾಗಿದ್ದಾರೆ. ಆ ಇವ್ರ ಮನೆಯಲ್ಲಿ ಬೆಳಗ್ಗೆ ಮಳೆ ಬರ್ತಾ ಇತ್ತು. ಒಂದು ಹತ್ತು ಗಂಟೆ ಸುಮಾರಿಗೆ ಆ ಪ್ರಸಾದ್ ಜೋಗಿಯವರ ಅಣ್ಣ, ಅವ್ರ ಮಿಸ್ಸಸ್, ಮಕ್ಕಳು ಎಲ್ಲ ಮನೆ ಒಳಗಡೆ ಇದ್ರು. ಆ ಇದ್ದಕ್ಕಿದ್ದ ಹಾಗೆ ಅಂತ ಬಿದ್ದುಬಿಡ್ತು. ಯಾವ ಆ ಹೆಚ್ಚಿನ ಅನಾಹುತ ಆಗಲಿ. ಪ್ರಸಾದ್ ಜೋಗಿಯವರ ಆ ನಂಬರನ್ನು ಕೊಡ್ತೀರಿ. ಹಾಗೆ ಅಮೌಂಟ್ ಧನ ಸಹಾಯ ಮಾಡುವವರಿಗೆ ಬೇಕಾದರೆ ನಾನು ಗೂಗಲ್ ಪೇಯ ಸ್ಕ್ಯಾನ್ ಮಾಡಿ ಹಾಕ್ತೇನೆ. ತಾವು ದಯವಿಟ್ಟು ಒಬ್ಬ ಕಲಾವಿದನ ಕುಟುಂಬಕ್ಕೆ ನೆರವಾಗಬೇಕು ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೇನೆ. ಸ್ನೇಹಿತರೆ, ಪ್ರಸಾದ್ ಜೋಗಿಯವರ ಇವಾಗ ವಾಸ ಮಾಡ್ತಾ ಇರೋ ಮನೆ ಇದು. ಇದು ಅವ್ರದ್ದು ಬಾಡಿಗೆ ಮನೆ. ಅವರ ಸಹೋದರ ರಾಘವೇಂದ್ರ ಇದ್ದಾರೆ ಇಲ್ಲಿ ನನ್ನ ಜೊತೆಗೆ, ಅವರ ಅತ್ತಿಗೆ ಇದ್ದಾರೆ, ಪ್ರೇಮ ಅಂತ ಅವ್ರ ಹೆಸರು. ಹೆಮ್ಮೆ ಅನಿಸ್ತಿದೆಯಾ ಏನು?
ಹಾ, ನಮ್ಗೆ ತುಂಬಾ ಖುಷಿ ಆಗ್ತಾ ಉಂಟು.
ಹ್ಮ್
ಅದೆಲ್ಲ ಹೇಳ್ತಾರಲ್ಲ, ಸಿಗ್ತಾರಲ್ಲ, ಕಾರ್ಯ ಒಳ್ಳೆ ಅಡ್ಡಿಲ್ಲ, ನಮ್ಗೊಂಥರ ಕೇಳಿ ಖುಷಿ ಆಗುತ್ತೆ.
ಹ್ಮ್ ಹಾಂ ಹಾಂ
ಮೊದಲು ಇವರು ಈ ನ್ಯೂಸ್ ಪೇಪರ್ನ ಹಾಕ್ತಾಯಿದ್ರು ಮನೆ ಮನೆಗೆ. ಆವಾಗ ಆವಾಗಿಂದ ನಮ್ಗೆ ಇವ್ರಿಗೂ ದೋಸ್ತ್ ಫ್ರೆಂಡ್ಶಿಪ್. ಆ ನಂತರ ಇವರು ಕೇಬಲ್ ನೆಟ್ವರ್ಕ್ನಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ರು. ಆವಾಗಂತೂ ತುಂಬ ಆತ್ಮೀಯರಾಗಿಬಿಟ್ರು ಕೇಬಲ್ನಲ್ಲಿ ಕೆಲಸ ಮಾಡುವಾಗ. ಸಾಧಾರಣ ಒಂದು ಎಂಟು ಹತ್ತು ವರ್ಷ ಕೇಬಲ್ ಆಪ್ರೇಟರ್ ಆಗಿದ್ರು ಈ ಭಾಗದಲ್ಲಿ. ಪ್ರಸಾದ್ ಜೋಗಿ, ಕೇಬಲ್ ಪ್ರಸಾದ್ ಅಂತಲೇ ಹೆಸರಿತ್ತು ಅವಾಗ ಅವರಿಗೆ. ತದನಂತರದಲ್ಲಿ ಅವರು ಹೀಗೆ ಹೀಗೆ ಹಾಸ್ಯ ಇದರಲ್ಲೆಲ್ಲ ನಮ್ಮನ್ನೆಲ್ಲ ತುಂಬ ಉಪಯೋಗಿಸ್ಕೊಂಡಿದ್ದಾರೆ. ಪ್ರಪ್ರಥಮ ಬಾರಿಗೆ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ನಾನು ಇವರು ಆವಾಗೆಲ್ಲ ಚಿಟ್ ಚಾಟ್ ಮಾಡೋದು, ಚಿಟ್ ಚಾಟ್ ಮಾಡ್ತಾಯಿದ್ವಿ. ಹೋಟೆಲ್ನಲ್ಲಿ ಹೀಗೆ ಚಹಾ ಕುಡಿತಾ ಇರುವಾಗ ಒಂದು ಹಾಸ್ಯ ಪ್ರಜ್ಞೆ, ಅವ್ರದ್ದು ಹಾಸ್ಯ ಪ್ರಜ್ಞೆಯಿಂದ ನಮ್ಮನ್ನು ಅಳವಡಿಸ್ಕೊಂಡ್ರು. ಆವಾಗ ನಮ್ಮನ್ನ ಆ ಆ ಫೀಲ್ಡಿಗೆ ನಮ್ಮನ್ನು ಕರ್ಕೊಂಡು ಹೋದರು. ಸಾಧಾರಣ ಒಂದು ಅರವತ್ತೆಪ್ಪತ್ತು ಆ ಥರ ಸ್ಮಾಲ್ ವೀಡಿಯೋಸ್ ಮಾಡಿದ್ದೀವಿ. ಆಮೇಲೆ ಸಣ್ಣ ಪುಟ್ಟ ಈ ನಾಟಕ ನಾಟಕದಲ್ಲಿ, ಆಮೇಲೆ ಒಳ್ಳೆ ವಿಶೇಷವಾಗಿ ಒಂದು ನಾಟಕ ಮಾಡಿದ್ವಿ. ಅವ್ರ ಜೊತೆ ನಮ್ಮದು ತುಂಬ ಕಾಂಪಿಟೇಷನಲ್ಲಿ ಒಳ್ಳೆ ನಾಟಕ ಮಾಡಿದ್ವಿ. ಒಂದು ನಮ್ಮ ಕೇಶವ ದೇವಾಡಿಗರ ನಿರ್ದೇಶನದಲ್ಲಿ ನಿರ್ದೇಶನದಲ್ಲಿ ಮಾಡಿದ್ವಿ. ನಮ್ಮದು ಈ ಸಾರ್ವಜನಿಕರ ಗಣೇಶೋತ್ಸವ ಸಮಿತಿಯಲ್ಲಿ ಎರಡು ಎರಡು ಭಾಗದಲ್ಲಿ ಆ ನಾಟಕನ ಪ್ರದರ್ಶನ ಮಾಡಿದ್ವಿ. ಆ ಪ್ರದರ್ಶನ ಆ ನಾಟಕದಲ್ಲಿ ನಾನು ವಿಲ್ಲನ್ ಆಗಿದ್ದೆ, ಇವರು ತುಂಬ ಹಾಸ್ಯಕಾರರಾಗಿದ್ದರು. ಅದರಲ್ಲಿ ಎಂತ ಮಾಡ್ತೆ ಕಾಣಿ ಬಂದು ಕಾಣಿ ಅನ್ನುವ ಈ ನಾಟಕದಲ್ಲಿ ನಾವು ಒಳ್ಳೆ ಪಾತ್ರ ಕೊಟ್ಟಿದ್ರು ನನಗೆ. ನಾನು ಅದರಲ್ಲಿ ತುಂಬ ನಟೆ, ಅದೇ ಫಸ್ಟ್ ನಾವು ಅಷ್ಟೇ ವೇದಿಕೆಗೆ ಬಂದದ್ದು. ಆ ನಂತರದಲ್ಲಿ ರಂಗಭೂಮಿಯಲ್ಲಿ ತುಂಬ ಕೆಲಸ ಮಾಡಿಸಿದ್ರು ನನ್ನ ಜೊತೆಯಲ್ಲಿ ಅವರು, ತುಂಬ ನಾಟಕ ಎಲ್ಲ ಮಾಡಿಸಿದ್ರು. ತದನಂತರದಲ್ಲಿ ಅವರು ನಂದು ಹೀಗೆ ವಿಡಿಯೋ ಎಲ್ಲ ಮಾಡ್ತಾ ಇರುವಾಗ ಒಂದು ಒಂದು ಚಿತ್ರ ಚಲನಚಿತ್ರದಲ್ಲೂ ಒಂದು ಅವಕಾಶ ಮಾಡಿಕೊಟ್ಟಿದ್ರು ನನಗೆ. ಅಧಿಪತ್ರ ಅನ್ನೋ ಚಿತ್ರದಲ್ಲಿ ನಾನು ಒಂದು ಒಳ್ಳೆ ರೋಲ್ ಸಹ ಮಾಡಿದ್ದೇನೆ. ನಾಲ್ಕು ದಿನ ಆ ಶೂಟಿಂಗ್ನಲ್ಲಿ ನನ್ನ ಅವ್ರು ಅಳವಡಿಸ್ಕೊಂಡಿದ್ರು. ಆ ಕಾರ್ಯಕ್ರಮ ನಂಗೆ ತುಂಬ ಖುಷಿ ಕೊಡ್ತು. ಯಾಕಂದ್ರೆ ಅಂತ ಒಬ್ಬ ಪ್ರಸಾದ್ ಜೋಗಿ ಅನ್ನೋರ ಜೊತೆಯಲ್ಲಿ ನಾವಿರೋದ್ರಿಂದ ಅದೆಲ್ಲ ಮಾಡಿದ್ರಿಂದ ತುಂಬ ಚೆನ್ನಾಗಾಯಿತು.
ಪ್ರಸಾದ, ಹೆಮ್ಮಡಿಗೆ ಒಂದು ಹಾಲು ತಗೊಬತ್ತೀಯ?
ಇವರದ್ದು ಶಾಪ್ ಇದೆ, ಅಂಗಡಿ ಇದೆ. ಇವಾಗ ಪ್ರಸಾದ್ ಮತ್ತು ಇವರು ಎಷ್ಟು ನಂಬಿಕೆ ಆಟೋ ರಿಕ್ಷಾದ ಇಟ್ಕೊಂಡು ಕೆಲಸ ಮಾಡ್ತಾರೆ ಅಂತ ಹೇಳಿಕ್ಕೆ ಇದು ಪ್ರೂಫು. ಇವಾಗ ಹಾಲು ತಂದು ಕೊಡಿ ಅಂದ್ಬಿಟ್ಟು ಅವ್ರು ಕೇಳ್ತಾ ಇದ್ದಾರೆ, ಪ್ರಸಾದ್ ಅವರು ಒಪ್ಕೊಂಡಿದ್ದಾರೆ.
ಪ್ರಸಾದ್ ಜೋಗಿ ಅವರು ಈಗ ರಿಕ್ಷಾ ಬಾಡಿಗೆಗೆ ಅವರಿಗೆ ಕರೆ ಬಂದಿದೆ, ಹಾಗಾಗಿ ಅವರು ಇಲ್ಲಿಂದ ಹೊರಡ್ತಿದ್ದಾರೆ. ಈ ಪ್ರಸಾದ್ ಜೋಗಿ ಅವರು ಅಥವಾ ಹಾಸ್ಯ ಕಲಾವಿದರು ನಗುವಿನ ಮುಖಾಂತರ ಸಮಾಜವನ್ನು ಕಟ್ಟಿಕೊಂಡವರು ಅವರು. ಇವರ ಬದುಕು ಸುಮ್ಮನೆ ಅಲ್ಲ, ಬೆಂಕಿಯಲ್ಲಿ ಅರಳಿದ ಬದುಕು, ಅಗ್ನಿಯ ಜ್ವಾಲೆ. ಆದರೂ ಸಹಿತ ಸಮಾಜವನ್ನ ನಗಿಸ್ತಾರೆ, ತಮ್ಮ ನೋವನ್ನು ಮರೀತಾರೆ. ಪ್ರಸಾದ್ ಜೋಗಿಯವರ ಈ ಜೀವನ ಜೀವನ ಯಾತ್ರೆ ನಿಮಗೆ ಏನನ್ನಿಸ್ತು ದಯವಿಟ್ಟು ಕಾಮೆಂಟ್ ಮಾಡಿ. ಪ್ರಸಾದ್ ಜೋಗಿಯವರ ಕುರಿತು ಮಾಹಿತಿ ಇಷ್ಟ ಆದರೆ Media Focus YouTube channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.